ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಗಡಿ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕನ್ನಡಪರ ಸಂಘಟನೆಗಳ ಮುಖಂಡರ ಸಭೆ. ಬೆಳಗಾವಿಯ ಕನ್ನಡಪರ ಹೋರಾಟಗಾರರ ಒತ್ತಾಯದ ಫಲವಾಗಿ ಕರ್ನಾಟಕ ಸರ್ಕಾರ ಗಡಿ ಉಸ್ತುವಾರಿ ಸಚಿವರನ್ನಾಗಿ ಸಚಿವ ಎಚ್ ಕೆ ಪಾಟೀಲ್ ಅವರನ್ನು ನೇಮಕ ಮಾಡಿದೆ. ಇದೇ ಮೊದಲ ಬಾರಿಗೆ ಗಡಿ ಉಸ್ತುವಾರಿ ಸಚಿವರು ಗಡಿ ಭಾಗದ ಕನ್ನಡಪರ ಸಂಘಟನೆಗಳ ಮುಖಂಡರ ಸಭೆ ನಡೆಸಿದ್ದರಿಂದ ನೂರಾರು ಕನ್ನಡಪರ ಹೋರಾಟಗಾರರು ಸಭೆಯಲ್ಲಿ ಪಾಲ್ಗೊಂಡು ಸಲಹೆ ನೀಡಿದರು. ಸರ್ಕಾರದ ನಿಲುವು ಸ್ಪಷ್ಟಪಡಿಸಿದ ಗಡಿ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್. ರಾಮಗೌಡ ಪಾಟೀಲ್, Prajarajya Kannada News, Belagavi.
Meeting ಮಾಡುವಾಗ ಬೇರೆ ಕಡೆ ಹೇಳಕ್ ಬರ್ತದೆ.
ಇದು ಮುಖ್ಯವಾಗಿ ಜಿಲ್ಲಾಧಿಕಾರಿಯವರ ಕಚೇರಿನಲ್ಲೇ ಆಗಬೇಕಂತ ಹೇಳಿ ಆ ದೃಷ್ಟಿಯಿಂದ ಇಲ್ಲಿ ಮಾಡಿದ್ದು. ದೊಡ್ಡ ಭಾಗನ ಹಾಲ್ ಅಂತಲ್ಲ, DC ಆಫೀಸ್ನಲ್ಲೇ ಆಗಬೇಕು.
ಅದಕ್ಕೆ ತಾವು ಈಗೇನ ಲಿಖಿತವಾಗಿ ಮನವಿಗಳನ್ನು ತಂದಿರಿ, ಆಮೇಲೆ ತಾವು ಸಲಹೆ ಸೂಚನೆಗಳನ್ನು ಕೊಡ್ರಿ. ಸರ್ಕಾರದ ವ್ಯಾಪ್ತಿಯಲ್ಲಿ ನಮ್ಮ ಬೆಳಗಾವಿ ಕನ್ನಡ ಸಂಘಟನೆಗಳ ಭಾವನೆಗಳನ್ನ ಮುಖ್ಯಮಂತ್ರಿ ಗಮನಕ್ಕೆ ತಂದು ಜಿಲ್ಲಾ ಉನ್ನತ ಮಟ್ಟದಲ್ಲಿ ತಂದು ಅದನ್ನು ಈಡೇರಿಸುವಂತ ಒಂದು ಜವಾಬ್ದಾರಿಯುತ ಕೆಲಸ ಅವ್ರ ಮೇಲೆ ಐತಿ. ಆದ್ರಿಂದ ತಾವು ತಮ್ಮ ಹೆಸರು ಹೇಳಿ ತಮ್ಮ ಸಲಹೆ ಸೂಚನೆಗಳನ್ನ ಕೊಟ್ರೆ ಅದನ್ನ ಅವರು ಪರಿಗಣಿಸ್ತಾರ. ಮುಂದಿನ ಇದು ಒಂದೇ ಸಭೆಯಲ್ಲಿ ಮುಕ್ತಾಯ ಆಗುದಿಲ್ಲ, ಮುಂದೆ ಅನೇಕ ಸಭೆಗಳನ್ನು ಅವ್ರು ಮಾಡ್ತಾರ. ಹೊರ
ಕನ್ನಡಿಗರನ್ನ ಅವಮಾನ ಮಾಡುವಂತ ಕೆಲಸ, ಕನ್ನಡಿಗರ ಮೇಲೆ ಪದೇ ಪದೇ ಕಾಲ್ಕೆದ್ರ ಜಗಳಕ್ಕೆ ನಿಲ್ಲುವಂತ ಕೆಲಸ, ಕನ್ನಡದ ಅಧಿಕಾರಿಗಳನ್ನ ಬಾಯಿಗೆ ಬಂದುವಂತ ನಿಲ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದ್ರ ಜೊತೆ ಕನ್ನಡ ಹೋರಾಟಗಾರ ಮೇಲೂ ಕೂಡ ಈಗ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಪ್ರತಿ ಸಲನೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಧ್ಯಸ್ಥಿಕೆ ವಹಿಸ್ತಾರೆ. ಹೌದು, ಕನ್ನಡಿಗರಿಗೆ ಕನ್ನಡಕ್ಕೆ ಎಲ್ಲಿ ಇದು ಧಕ್ಕೆ ಉಂಟಾಗ್ತದೋ, ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಬಂದೇ ಬರ್ತೀವಿ. ಅವ್ರ ಕಡೆಯಿಂದ ನಮ್ಗೆ ಹೇಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅವ್ರ ಉದ್ದೇಶ ಏನ್ ಸರ್, ನಮ್ಗೆ ಇಲ್ಲಿ ದಾಖಲೆ ಪತ್ರಗಳನ್ನ ಮರಾಠಿ ಒಳಗೆ ಕೊಡ್ರಿ ಅಂತೇಳಿ ನಮ್ಮ ಇವು ಸಹೋದ್ಯೋಗಿಗಳು ಹೇಳಿದ್ರು. ಮಹಾರಾಷ್ಟ್ರ ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿಯ ಕನ್ನಡಿಗರು ಅಲ್ಲಿಯ ಭಾಷೆಯನ್ನ ಕಲಿತು ಅಲ್ಲಿ ಭಾಷಿಕರಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಇಲ್ಲಿ ಭಾಷೆಯನ್ನು ಕಲಿತು ಇಲ್ಲಿ ಭಾಷಿಕರಾಗಿ ಬದುಕ್ರಿ ಅನ್ನುವಂತ ಒಂದು ಉದ್ದೇಶ ನಮ್ದಿದೆ ಸರ್. ಅದಕ್ಕೆ ನಮ್ಮ ಕನ್ನಡ ಹೋರಾಟಗಾರ ಮೇಲೆ ರೌಡಿ ಶೀಟರ್ಗಳನ್ನ ಹಾಕ್ತಾರೆ. ಇಷ್ಟೊತ್ತವರೆಗೂ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಹದಗೆಡಿಸ್ತಾ ಇರುವಂತಹ ಒಬ್ಬರಿಂದ ಇಬ್ಬರಿಂದ ಇಡೀ ನಮ್ಮ ಸುವ್ಯವಸ್ಥೆ ಹಾಳಾಗ್ತಾ ಇದೆ ಸರ್. ಅಂತವ್ರ ಮೇಲೆ ಇದು ಇನ್ನೂ ರೀತಿ ಯಾವುದೇ ರೀತಿಯಾದಂತ ಕ್ರಮವನ್ನು ತಗೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾವು ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಏನಂದ್ರೆ, ಅಂತವ್ರ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣವನ್ನ ದಾಖಲಿಸಿಕೊಂಡು ಗಡಿಪಾರ್ ಮಾಡ್ಬೇಕು ಅಂತ ಹೇಳಿ ನನ್ನ ಒತ್ತಾಯ.
ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರೇ, ನೆರೆದಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಗೋವಾದಿಂದ ಬಂದ ನಮ್ಮ ಕನ್ನಡ ಸ್ನೇಹಿತರೆ, ಕನ್ನಡಕ್ಕಾಗಿ ಹೋರಾಟ ಮಾಡೋದರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ನಿಲುವುಗಳನ್ನು ಹೊಂದಿ ಸರ್ಕಾರವನ್ನು, ಸಮಾಜವನ್ನು ಎಚ್ಚರಿಸುವ ಯಾವತ್ತೂ ಕನ್ನಡ ಸೇನಾನಿಗಳೇ, ಮೊಟ್ಟ ಮೊದಲು ನಾನು ಬಂದಾಗ ಇಷ್ಟು ಪ್ರೀತಿ, ವಿಶ್ವಾಸ, ಗೌರವ ತೋರಿಸಿ ನನ್ನನ್ನು ಸ್ವಾಗತ ಮಾಡಿದಿರಿ. ನಿಮ್ಮ ಪ್ರೀತಿ ಗೌರವಕ್ಕಾಗಿ ನನ್ನ ವಿಶೇಷವಾಗಿರ್ತಕ್ಕಂಥ ವಂದನೆಗಳು ಹಾಗೂ ಕೃತಜ್ಞತೆಗಳು. ಇವತ್ತು ಅಶೋಕ್ ಚಂದ್ರಗಿ ಅವರನ್ನ ಹಿಡ್ಕೊಂಡು ಸುಮಾರು 12 ಜನ ಮಾತನಾಡಿದ್ದೀರಿ. ತಾವೇನು ಮಾತನಾಡಿದ್ದೀರಿ ಆ ಪ್ರತಿ ಶಬ್ದದಲ್ಲೂ ಕನ್ನಡ ಅಭಿಮಾನ ಇತ್ತು. ಭುವನೇಶ್ವರಿಯ ಬಗೆಗಿನ ನಿಮ್ಮ ಭಕ್ತಿ ಅಭಿವ್ಯಕ್ತ ಆಗ್ತಿತ್ತು. ಕರ್ನಾಟಕ ಗಟ್ಟಿ ಆಗಬೇಕು, ಕನ್ನಡ ಭಾಷೆ ಗಟ್ಟಿ ಆಗಬೇಕು, ಇವೆಲ್ಲ ನಿಮ್ಮ ಅಂತರಾಳದಿಂದ ಬಂದಂಥ ಮಾತುಗಳಾಗಿತ್ತು. ಭಾಷೆ ಬಳಕೆಯಲ್ಲಿ ಕೆಲವು ಸಲ ನೀವು ಅಲ್ಲಲ್ಲಿ ಸಿಟ್ಟಾಗಿದ್ದೀರಿ ಅನ್ನೋದೊಂದು ಬಿಟ್ಟರೆ ಕನ್ನಡ ನಾಡಿನ ಜನರ ಸಂಸ್ಕೃತಿ ಎಂಥದ್ದು ಅನ್ನೋದನ್ನು ದೇಶದಲ್ಲೇ ಮಾದರಿಯಾಗಿ ತಾವು ತಮ್ಮ ಮಾತುಗಳ ಮುಖಾಂತರ ತೋರಿಸಿದ್ದೀರಿ. ಇದು ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದುಕೊಡ್ತಕ್ಕಂಥ ಮಾತು ಹಾಗೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ನಾನು ಎಲ್ಲಿಂದ ಪ್ರಾರಂಭ ಮಾಡಬೇಕು ಗೊತ್ತಿಲ್ಲ, ಯಾಕಂದರೆ ನಾ ಇವತ್ತು ಗಡಿ ವಿಷಯವನ್ನು ನನ್ನ ಜವಾಬ್ದಾರಿಗೆ ಪಡೆದುಕೊಂಡು ಬರೋದಕ್ಕೆ ಕಾರಣರಾದವರು ನನ್ನ ಎಡಕ್ಕೆ ಕುಂತವರು ಹಾಗೂ ನನ್ನ ಎದುರು ಕುಂತಿರ್ತಕ್ಕಂಥ ನೀವುಗಳೆಲ್ಲ.
ಇದು ಮೊದಲನೇ ಸಲ ಅಲ್ಲ, ಇದು ಮೂರನೇ ಸಲ. ಇದು ಯೋಗ ಯೋಗ ಹಾಗೂ ನಮ್ಮ ಸೌಭಾಗ್ಯ. ಕನ್ನಡ ನಾಡು ಗಡಿ ಬಗ್ಗೆ ಎಲ್ಲೋ ತೊಂದರೆ ಆಗುತ್ತೆ ಅಂತಂದಾಗ ದೇವರಾಜ ಅರಸರವರು ತಕ್ಷಣ ಕೆ.ಎಚ್. ಪಾಟೀಲ್ ನನ್ನ ಪೂಜ್ಯ ತಂದೆಯವ್ರನ್ನ ನೆನಪಿಸಿಕೊಂಡು ಕರೆಸಿ, ಇಲ್ಲ ಇದನ್ನು ನೀವು ಹ್ಯಾಂಡಲ್ ಮಾಡಬೇಕು, ಯಾವ್ಯಾವ ಕಾರಣಕ್ಕಾಗಿ ಮಾಡಬೇಕು, ಯಾಕಂದರೆ ನಾವೆಲ್ಲ ಮುಂಬೈ ಪ್ರಾಂತದಲ್ಲಿರೋರು. ಒಂದು ಕಾಲಕ್ಕೆ ಸ್ವಾತಂತ್ರ್ಯ ಏಕೀಕರಣಕ್ಕಿಂತ ಮೊದಲು ಮುಂಬೈ ಪ್ರಾಂತದಲ್ಲಿದ್ವಿ ನಾವು, ಬಾಂಬೆ ಸ್ಟೇಟ್ ಒಳಗೆ. ಅಲ್ಲಿಯ ಗಡಿ ವಿಚಾರ ಸಂಪೂರ್ಣ ನಿಮಗೆ ಗೊತ್ತು. ಆದ್ದರಿಂದ ನೀವೇ ಇದನ್ನು ಜವಾಬ್ದಾರಿ ತಗೋಬೇಕು ಅಂತ ನನ್ನ ತಂದೆಯವರು ಕೊಟ್ಟಿದ್ದರು. ನಂತರ ಎಸ್.ಎಂ. ಕೃಷ್ಣ ಅವರು ನಿರ್ವಹಿಸೋದಕ್ಕೆ ಹೇಳಿದರು. ಧರ್ಮ್ ಸಿಂಗ್ರವರು ನನಗೆ ಈ ವಿಷಯವನ್ನು ಜವಾಬ್ದಾರಿ ಕೊಟ್ಟಿದ್ದರು. ಸನ್ಮಾನ್ಯ ಸಿದ್ದರಾಮಯ್ಯನವರು ಜವಾಬ್ದಾರಿ ಕೊಡುವಂಗೆ ನೀವೆಲ್ಲರೂ ಒತ್ತಾಯ ಮಾಡಿ ನನಗೆ ಮತ್ತೊಮ್ಮೆ ಜವಾಬ್ದಾರಿಯನ್ನು ಕೊಡಿಸಿದ್ದೀರಿ. ಆ ಜವಾಬ್ದಾರಿ ಕೊಟ್ಟು ತಮ್ಮೆಲ್ಲರ ಭೇಟಿ ಮೇಲಿಂದ ಮೇಲೆ ಆಗೋದಕ್ಕೆ ಸಾಧ್ಯ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವ್ರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಹಾಗೂ ಈ ನಮ್ಮ ಪರಸ್ಪರ ಭೇಟಿ ನಮ್ಮ ನಾಡನ್ನು ಅರ್ಥೈಸ್ಕೊಳ್ಳೋದಕ್ಕೆ ಒಂದು ವಿಶೇಷ ಅವಕಾಶ ಅಂಥೇಳಿ ನಾನು ಭಾವಿಸ್ಕೋತೀನಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ನೀವೇನು ನನಗಿದನ್ನು ಕೊಡಬೇಕು ಅಂತ ಕೇಳಿದ್ರಿ, ಆ ನಿಮ್ಮ ನಿರೀಕ್ಷೆ ಏನದ, ನಿಮ್ಮ ವಿಶ್ವಾಸ ಏನಿದೆ, ಆ ನಿರೀಕ್ಷೆಗೆ ಸಮೀಪ ಸಮೀಪ ಬರೋ ಹಾಗೆ ನನ್ನೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ.